ಇನ್ನು ಚಿತ್ರದುರ್ಗ ನಗರ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ಕಾರ್ಯಕರ್ತರಿಂದಲೇ ಗದ್ದಲ ಉಂಟಾಗಿದೆ. ಎಂಎಲ್ಸಿ ರಘು ಆಚಾರ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಎಂಎಲ್ಸಿ ಆಗಿ ವರ್ಷ ಕಳೆದರೂ ಕೂಡ ಪಕ್ಷದ ಕಚೇರಿಗೆ ಬಂದಿಲ್ಲ ಅಂತ ಎಂದು ಪಕ್ಷದ ಕಚೇರಿಗೆ ಬಂದಿದ್ದ ರಘು ಆಚಾರ್ ವಿರುದ್ಧ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಘು ಆಚಾರ್ ಅಂಗರಕ್ಷಕರು ಕಚೇರಿಯಿಂದ ಹೊರನಡೆಯುವಂತೆ ಆಗ್ರಹಿಸಿ ರಘು ಆಚಾರ್ ಕುಳಿತಿದ್ದ ಟೇಬಲ್ ಅನ್ನ ಕುಟ್ಟಿ ಕೂಗಾಟ ಮಾಡಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಎಸ್ಟಿ ಘಟಕದ ಅಧ್ಯಕ್ಷ ಅಂಜಿನಪ್ಪ ಹಾಗೂ ಇತರರು ರಘು ಆಚಾರ್ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅಲ್ಲಿ ಸಾಕಷ್ಟು ಗದ್ದಲ ಉಂಟಾಗಿದೆ ರಘು ಆಚಾರ್ ವಿರುದ್ಧ ಪ್ರತಿಭಟನೆ ಆದಂತಹ ಸಂದರ್ಭದಲ್ಲಿ.